ಈಗ ನೋಡ್ರಿ, ರೈತರು ದನ ಕರುಗಳಿಗೆ ಮೇವಿಗೆ ಭೂಮಿ ಹೊಡಿತಾ ಇದ್ರು. Arabaghatta ಸ್ಕೂಲ್ ಹತ್ರ Arabaghatta. ಇಲ್ಲಿ ಪೊಲೀಸು, ನಾವು ಪೊಲೀಸಿಗೆ ಗಲಾಟೆ ಮಾಡಿದ್ರೆ ನಮ್ಗೆ ಎ ಸಿ ಅವ್ರ ರಕ್ಷಣೆ ಕೇಳಿದ್ರಿ ಅಂತ ಹೇಳಿದ್ರೆ ಅವ್ರಿಗೆ ಮಾತಾಡ್ತೀನಿ ನಾನು. ಎ ಸಿಗೂ ಬರೋಕೆ ಕೇಳಿದ್ದೀನಿ. ಈಗ ಇಲ್ಲಿ ಇಲ್ಲಿಂದ ಪೊಲೀಸು ಕ್ಯಾ ತೆರವುಗೊಳಿಸ್ಬೇಕು ಮೇಡಮ್ ಅವರೇ. ಇಲ್ಲಿ ರೈತರು ಅವರು ಒಂದು ದನಕರುಗಳಿಗೆ ಮೇವು, ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಎಕರೆ ಯಾವನಿಗೆ ದಾವಣಗೆರೆನಿಗೆ ಈ ಭೂಮಿನ ಅಕ್ರಮ ಕೊಟ್ಟಿರೋದು ಇದು.
ನಲವತ್ತೊಂಬತ್ತು ಎಕರೆ ಹದಿನೈದು ಗುಂಟೆ.
ಮೇಡಮ್ ಅದು ಅದನ್ನೇ ನಿಮ್ಮ ತಪ್ಪಿಲ್ಲ, ನಿಮ್ಮ ತಪ್ಪಿಲ್ಲ. ಈ ಸಿ ಪಿ ಅದು ಹೇಳಿದ್ರು ಎ ಸಿ ಅವ್ರ ರಕ್ಷ ಇಲ್ಲಿಂದ ನೋಡ್ರಿ, ಇದು ಭೂಮಿ ಒಂದು ದನಕರುಗಳಿಗೆ ಮೇವು ಇದು ರಿಸರ್ವ್ ಬಿಟ್ರೆ ನಾವು. ಎರಡನೇದು ಅರ್ಧ ಬರ್ರಿ, ಯಾರು ನಿಮಗೆ ಭೂಮಿ ಕೊಡೋಕೆ ಹೇಳಿದ್ದು? ಭೂಮಿ ಇದನ್ನ
ಸರ್, ಇದು ಫಸ್ಟ್ ಇಂದಾನೇ ಆಗಿದೆ.
ಯಾವಾಗ ಆಗಿರೋದು? ಈ ಮಾಡಕ್ ಬಿಡಲ್ಲ. ಈ ಪೊಲೀಸ್ ಫೋರ್ಸ್ ಕೇಳಿದೆ, ಲೆಟರ್ ಕೊಡಿದ್ದಾನೆ. ನಾನು ಬೆಳಗ್ಗೆ ನಿಮ್ಗೆ ಏನು ಹೇಳಿದೆ ನಿಮಗೆ ಏನು ಹೇಳಿದೆ ನಾನು? ನಿಲ್ಲಿಸಿ ಅಂತ ಹೇಳಿದೆ ಅಂದರೆ ಸ್ಟಾಪ್ ಮಾಡಕ್ಕೆ ಹೇಳಿದ್ವಿ ಅಂತೇಳಿ ಸರ್ವೆ ನಡೀತೈತಿ. ಇಲ್ಲಿ ನೂರೈವತ್ತು ಇನ್ನೂರು ಜನ ಪೊಲೀಸ್ ಕಳ್ಸಿರಿ. ಫಸ್ಟ್ ಪೊಲೀಸ್ ವಾಪಸ್ ಕಳ್ಸಿ, ವಾಪಸ್ ಕಳ್ಸ್ಬೇಕಷ್ಟೇ. ಇಲ್ಲ ಜನಸಂಸ್ಥೆ ದೊಡ್ಡ ಗಲಾಟೆ ಆಗುತ್ತೆ, ಇಲ್ಲಿ ಪ್ರತಿಭಟನೆ ಆಗುತ್ತೆ. ಕಳ್ಸಿ ಹೇಳ್ತೀವಿ ಫಸ್ಟ್ ಫೋರ್ಸ್ ಎಲ್ಲ ಮಿಷನ್ ಕಳ್ಸಿರಿ.
ಆಮೇಲೆ ಸರ್ ಒಂದ್ ಸರಿ ದನ ಕರುಗಳು ಒಂದೂವರೆ ಸಾವಿರ ಅದಾವೆ. ಐವತ್ತೇಳನೇ ಸರಿ ಐವತ್ತೇಳನೇ ಅರ್ಜಿ ಮೂವತ್ತು ಎಕರೆಗೆ ಒಂದ್ ನೂರ್ ದನ ಬೇಕು, ನೂರ್ ದನಕ್ಕೆ ಮೂವತ್ತು ಎಕರೆ ಜಮೀನ್ ಬೇಕು. ಒಂದೂವರೆ ಸಾವಿರ ದನ ಅದ ನಮ್ಮೂರಾಗೆ.
ರೈತರ ಭೂಮಿ ಮಂಜೂರು ಮಾಡಕ್ಕೆ ಕಾನೂನು ಬರುತ್ತೆ ನಿಮಗೆ. ಇಲ್ಲಿ ಪ್ರೈವೇಟ್ ಕಂಪ್ನಿಗೆ ಯಾವನಿಗೆ ಮಾರಾಟ ಮಾಡಕ್ಕೆ ನಿಮಗೆ ಇದು ಕಾನೂನು ಇಲ್ವಾ? ಯಾವಾಗ ಕೊಡಿ, ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ದು? ಯಾವ ಡೇಟಿಗೆ ಕೊಟ್ಟಿದ್ರಿ? ಯಾವ ಡೇಟಿಗೆ ಕೊಟ್ಟಿದ್ದು?
ಮುಂಚೆ ತೆಗಿಸ್ತೇನೆ ಸರ್, ಯಾವಾಗ
ಇದು ಕಳಿಸಿ ಫಸ್ಟ್ ಪೊಲೀಸ್ ಕಳಿಸಿ ಹೇಳ್ತೀನಿ. ನೀವು ಸರ್ವೇರಲ್ಲ ಕಳಿಸಿ ಹೇಳ್ತೀನಿ. ಪೊಲೀಸ್ ಏನು ತಪ್ಪಿಲ್ಲ, ನೀವು ಕಳ್ಸಿರೋದು ಕಳ್ಸಿ ಹೇಳ್ತೀನಿ. ನೀವು ನಿಮ್ಮನ್ನು ಅಟ್ಯಾಕ್ ಮಾಡ್ತೀವಿ ಅಷ್ಟೇ, ನಾವು ನಿಮ್ಮನ್ನು ಬಿಡಲ್ಲ ಇಲ್ಲಿ. ಈ ಪೊಲೀಸ್ ಕಳಿಸ್ತೀರಾ ನಾನು ಏನು ಮಾಡಕ್ಕೆ ಈಗ? ಇಲ್ಲ ಜನ ಕಳ್ಸ್ಬೇಕಾ?
ಸರ್, ಬೆಸ್ಕಾಮ್ ಏನು ಗೌರ್ಮೆಂಟ್
ರೇ ಏನು ಗೌರ್ಮೆಂಟ್ ಪ್ರಾಜೆಕ್ಟು ಇದು? ಯಾವನಿಗೆ ಪ್ರೈವೇಟ್ ಅಲ್ಲಿ ಕೊಟ್ಟಿರೋದು ಗೊತ್ತಿದೆ ನನಗೆ, ನನಗೆ ಗೊತ್ತಿದೆ.
ನೀವು ಸುಮ್ಮನೆ ಸುಮ್ಮನೆ
ಎಷ್ಟು ಎಷ್ಟು ಶಾಮೀಲಾಗಿದ್ದೀರಿ? ಯಾರು ಇದ್ರಾಗ ಇನ್ವಾಲ್ವ್ ಆಗಿದ್ದೀರಿ?
ಪ್ರಧಾನಮಂತ್ರಿ
ರೀ ಪ್ರಧಾನಮಂತ್ರಿ ಗೊತ್ತಿರಲ್ಲ, ಯಾರೋ ಪ್ರೈವೇಟ್ ಮಾಡ್ಸ್ಕೊಂಬಂದ್ರಿ ಇದು ನನಗೆ ಗೊತ್ತಿದೆ. ಇದು ಪ್ರೈವೇಟ್ನವರು ಇಲ್ಲಿ ಈ ಥರ ಮಾಡಿರೋದು ರೈತರಿಗೆ ಅನ್ಯಾಯ. ನಾನು ಬಿಡ, ಫಸ್ಟ್ ವಾಪಸ್ ಕಳ್ಸಿ, ವಾಪಸ್ ಕಳ್ಸ್ಬೇಕು ಹೇಳ್ತೀನಿ ನೋಡು, ಬಿಡಲ್ಲ. ಇಲ್ಲ ನಿಮ್ಮನ್ನೇ ಗೆರವಾಗಿ ನಿಮ್ಮನ್ನ ಇದು ಮಾಡ್ತೀವಿ
ಸರ್. ಇದು ಪಿ ಎಂ
ಏ ಹೇಳೋ ಕೇಳ್ರಿ, ನನಗೆ ಎಷ್ಟು ವಾದ ಮಾಡ್ತೀರಿ, ರೈತರಿಗೆ ಎಷ್ಟು ಎಷ್ಟು ಮಾಡಿ ಬಿಟ್ರೆ ಇಲ್ಲಿ.
ಕೇಳಿ ಕೇಳಿ
ದಾವಣಗೆರೆ ಮಾಡ್ತಾರದು ಹಳ್ಳಿದ್ರ ರದ್ದಾಗಬೇಕು, ಇದು ರದ್ದಾಗಬೇಕು. ಮಾಡಕ್ ಬಿಡಲ್ಲ, ಮಾಡಕ್ ಬಿಡಲ್ಲ, ಬಿಡಬಾರ್ದು ಕಣ.
ಇಲ್ಲ ನಾವು ಹೋಗಿಲ್ಲ ಬೆಳಗಿಂದನು ಎಲ್ಲೂ.
ಎಷ್ಟು ಫೋರ್ಸ್ ಬರುತ್ತೆ ನಾನು ಎಲ್ಲ ನಮ್ಮ ಲೀಡರ್ ಕರ್ಸ್ತೀನಿ, ನಾಳೆ ದೊಡ್ಡ ಪ್ರೊಟೆಸ್ಟ್ ಮಾಡ್ತೀನಿ.
ಸರ್ ಇದು ಸೆಂಟ್ರಲ್
ಏ ಹೇಳೋದು ಕೇಳ್ರಿ
ಸರ್, ನಾವು ದನ ಕರುಗಳೆಲ್ಲ ಹಾಕ್ಬೇಕು ಹೇಳ್ರಿ.
ಸುಮ್ಮನೆ ಹೇಳ್ತೀನಿ ಕೇಳ್ರಿ.
ದನ ನಾವು
ಇದು ಏ ತಡಿಯ, ಇದು ಏ ತಡಿ ಚಿಟ್ಟಿ, ಇದು ಪ್ರೈವೇಟನ್ನು ಮಾಡ್ತಾರ ಆಟಗಳು ಬಿಡಲ್ಲ. ನಮ್ಮ ತಾಲೂಕಲ್ಲಿ ಯಾವನಿಗೆ ದಾವಣಗೆರೆಯನ್ನು ಬಿಡಲ್ಲ, ಗೊತ್ತೈತಾ? ಇಲ್ಲಿ ನಾವು ಸ್ಕೂಲಿಗೆ ಕೊಡಕರ್ಲೆ ರೈತರು ವಿರೋಧ ಮಾಡಿದ್ರು. ಇಲ್ಲಿ ನಮ್ಮ ತಾಲೂಕಿನಾಗಿರೋ ಭೂಮಿ ಯಾನಿಗೆ ಲೀಸಿಗೆ ಕೊಡಕ್ಕಲ್ಲಿರೋದು. ಫಸ್ಟ್ ಸ್ಟಾಪ್ ಆಗ್ಬೇಕು. ನಿಮಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಿರೋದು? ಯಾರಿಗೆ ಮಾಡಿರೋದು? ಏ ನಿಲ್ಸ್ರಿ. ದನಕರಿ ಮೇ ಮೇಯಕ್ಕಿದ್ದಿಲ್ಲ, ನೀವು ಆಟ ಆಡ್ತೀರೇನು? ಒಂದು ಬ ಒಂದು ಗೆರೆ ಮಾಡಿ ಮಾಡಕ್ಕೆ ಬಿಡಲ್ಲ. ಅದು ಹೆಂಗೆ ಮಾಡ್ತೀರಿ ಮಾಡಿ ನೋಡೋದು. ಏ ಮಿಷನ್ ಅಷ್ಟು ಕಳ್ಸ ಇವ್ರು ಕೆಲಸ ಮಾಡಿ ನೋಡೋಣ.
ಎಲ್ಲ ಗಾಳಿ ತೆಗೀರಿ, ಹೋಗ ಹೋಗಲ್ಲ ಗಾಳಿ ತೆಗೀರಿ,
ಮಾಡಿ ಇವ್ರು ಎಷ್ಟು ಪೋಸ್ಟ್ ತರ್ತಾರ ನೋಡ್ಕೊಂತೀನಿ.
ಬರ್ಲೇ ತೆಗಿ
ನನಗೆ ಗೊತ್ತು ಪ್ರೈವೇಟ್ ಕಂಪ್ನಿ ಯಾರಂತ. ಅವನು ರೇ ಹೇಳದ್ ಕೇಳ್ರಿ, ದುಡ್ಡಿ ಮೇಲೆ ಆಟ ಆಡ್ತಾನ ಅವನು ಎಲ್ಲ ಕೂತ ದಾವಣಗೆರೆಗೆ. ನನಗೆ ಗೊತ್ತಿದೆ ಇದರಿಂದ ಯಾರಾದ್ರ ಅಂತಂದು. ರೇ ಹೇಳೋದ್ ಕೇಳ್ರಿ. ರೇ ನಿಮಗೆ ಯಾಕ್ರಿ ಜನರಿಗೆ ಬೇಡಾಗಿದ್ದು? ನಿಮಗೆ ಯಾಕ್ರಿ ಇಲ್ಲಿ ದನಕರಿ ಮೇಯಕ್ಕೆ
ಅದೆಲ್ಲದೈತ್ ಮುಂದಿಂದು.
ದನಕರಿ ಮೇಯಕ್ಕೆ ದನಕರಿ ಮೇಯಕ್ಕೆ ಮಂಜೂರು ಮಾಡಕ್ಕೆ ಕಾನೂನು ಹೇಳ್ತೀರಿ. ಇದನ್ನ ಯಾರು ಕೊಟ್ಟರು? ಯಾವ ಅಧಿಕಾರಿ ಕೊಟ್ಟರು? ಯಾರಿಗೆ ಕೊಟ್ಟರು? ಯಾರು ಮಂಜೂರು ಮಾಡಿದ್ದು? ಮಂಜೂರು ಮಾಡಿದ್ದು ಯಾರು? ಏನ್ರಿ ನಿಮಗೆ ಕಾನೂನು ಹೇಳ್ತೀರಿ, ಬಗರಕ್ಕೂ ಮಂಜೂರು ಮಾಡ್ರಿ ಅಂದ್ರೆ ಕಾನೂನು ಹೇಳ್ತೀರಿ. ಇಲ್ಲಿ ಹೆಂಗೆ ಸ್ಯಾಂಕ್ಷನ್ ಮಾಡ್ಸಿರಿ? ಹಾಂ ಹೆಂಗ್ರಿ ಮಾಡ್ತೀರಿ? ನಾಚಿಕಲ್ಲ ನಿಮಗೆ. ಪೊಲೀಸ್ ಕರ್ಸಿ ಇಲ್ಲಿ ಇದು ಮಾಡ್ತೀರ, ನಾವು ರೈತರ ಮೇಲೆ ಅಮಾಯಕರ ಮೇಲೆ ಮುಟ್ಟಿಸ್ತೀರಾ? ಮಾಡ್ತೀರಾ? ದೌರ್ಜನ್ಯ ಮಾಡ್ತೀರೇನ್ರಿ? ಮಾಡಿ ತಾಕತ್ತಿದ್ರೆ ನೋಡ್ತೀನಿ ನಾನು. ಏ ಬಿಡಬಾರ್ದು ಕಣ, ಜನ ಕರ್ಸು.
ನಮ್ಮೂರು ದನ ಕರುಗಳು ಎಷ್ಟಿದೆ ಸರ್ ಲೆಕ್ಕ? ನಮಗೆ ದನ ಕರುಗಳು ಆಡಕ್ ಬಿಟ್ಟು ಮುಂದಿನ ತಗೊಂಡು ನೀವು
ಜನಕ್ಕೆ ಬೇಡ
ಅಷ್ಟೇ.
ಜನಕ್ಕೆ ಬೇಡ ಅಂದ್ಮೇಲೆ ನಿಮ್ಗೆ ಯಾಕೆ ಇಂಟ್ರೆಸ್ಟ್?
ಹಾ.
ಏ ಇದು ದಾವಣಗೆರೆ ಪ್ರೈವೇಟ್ ಕಂಪನಿ ದುಡ್ಡಿಗೆಲ್ಲ ನನಗೆ ಗೊತ್ತಿದೆ.
ಬೆಳಿಗ್ಗೆ ಹೇಳಿದೆ ಸರ್ ನಾನು. ನಾ ಹೇಳಿ ಸಾಹೇಬ್ರಿಗೆ ಹೇಳಿದೆ, ಪ್ರೈವೇಟ್ ಕಂಪನಿ ರಾಜ ರಾಜೇಶ್ವರಿ ಕಂಪನಿ ಮಾರಾಟ ಮಾಡಿದಿರಿ ಅಂತ ನಾನು ಹೇಳಿದೆ.
ಮಾರಾಟ ಮಾಡಿಲ್ಲ ಸರ್ಕಾರಿ ಭೂಮಿ ಮಾರಾಟ ಮಾಡಿದ್ದು ಪ್ರೈವೇಟ್ ಕಂಪನಿಗೆ.
ಸಾಹೇಬ್ರಿಗೆ
ಅವ್ರ ಕಮಿಷನ್ ಪರ್ಸೆಂಟೇಜ್ ಅವ್ರು ತಿಂತಾರೆ, ನಾವು ಹಾಳಾಕವಿಲ್ಲ.
ನಾ ಬೆಳಿಗ್ಗೆ ಕೂಲಾಗೆ ಸಾಹೇಬ್ರೆ ರಾಜೇಶ್ವರಿ ಯಾವ ರಾಜೇಶ್ವರಿ ಕಂಪನಿ ಇಲ್ಲ ಅಂದ್ರೆ ಅವರು
ಪೂರ ಹಂಗೆ ಇರ್ಲಿ, ಏನು ಮಾಡೋದು ಬೇಡ ಅವರು.
ನೀವು ಇಲ್ಲಿಂದ ಎಲ್ಲವೂ ತೆರವುಗೊಳಿಸಿ.
ಸಾಕಿದ ಶಾಲೆ ಕೊಟ್ರೆ ಸಾಕ.
ಸರ್ ಆಯ್ತು, ಒಂದು ನಿಮಿಷ ತಡ್ರಿ ತಡ್ರಿ
ಒಂದು ನಿಮಿಷ. ಯಾರಿಗೆ ಮಾಡ್ತಾರೆ ಇದು ಪ್ರೈವೇಟು? ಏ ಸುಮ್ ಕೂತಿದ್ದು ಕೇಳ್ರಿ. ದಾವಣಗೆರೆ ಪ್ರೈವೇಟ್ ಅಂತ ಗೊತ್ತಿತ್ತು ನನಗೆ. ವಾದ ಮಾಡ್ಬಿಟ್ಟು ಹೇಳ್ತೀನಿ ಕೇಳ್ರಿ, ಮರ್ಯಾದೆಯಿಂದ ಹೇಳ್ತೀನಿ, ತೆರವುಗೊಳಿಸಿ ತೆರವುಗೊಳಿಸಿ ಹೇಳ್ತೀನಿ.
ತಡ್ರಿ, ಆಯ್ತು ಸರ್.
ಸುಮ್ಮನೆ ಒಳ್ಳೆ ಮಾತಿಗೆ ಹೇಳ್ತೀನಿ ಇಲಾಖೆಯವರಿಗೆ. ಫಸ್ಟ್ ಪೊಲೀಸ್ ತೋರಿಸಿ, ರೈತರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಬಂದಿರಿ ಇಲ್ಲಿ, ಮಾಡಿ ನೋಡೋಣ. ಏಯ್ ಹೇಳಕ್ಕೆ ಇವ ಕತೆ ಬೇಡ, ಹಣ ಗಿಣ ಬೇಡ. ಇಲ್ಲೇದು ಇದು ಇಲ್ಲಿ ರೈತರ ಪರವನ ಬಂದಿರೋದು. ಫಸ್ಟ್ ಖಾಲಿ ಮಾಡ್ಬೇಕಷ್ಟೇ, ಖಾಲಿ ಮಾಡಿಸಿ ಹೇಳ್ತೀನಿ. ಇಲಾಖೆ ನಿಮ್ಮದು, ನಾನು ಎಮ್ ಡಿ ಮಾತಾಡ್ತೀನಿ ಈಗ, ಖಾಲಿ ಮಾಡಿಸಿ ಹೇಳ್ತೀನಿ. ಎಲ್ಲ ದಾವಣಗೆರೆ ಎಲ್ಲ ಪ್ರೈವೇಟನ್ನು ಮಾರಾಟ ಮಾಡಿ ನಾಟಕ ಮಾಡ್ತೀರೇನು? ಖಾಸಗಿ ಕಂಪ್ನಿ ಗೊತ್ತಿದ್ದ ನೀವು ಮಾರಾಟ ಮಾಡಿರೋದು ಇದು. ಏಯ್ ಮಾತಾಡ್ಕೊಂಡು ಹೇಳ್ತೀನಿ ಕೇಳು. ಎಷ್ಟು ಎಕರೆ ಕೊಟ್ಟಿರೋದು?
ನಲವತ್ತೊಂಬತ್ತು ಎಕರೆ ಕೊಟ್ಟಾರ ಸರ್. ನಲವತ್ತೊಂಬತ್ತು ಎಕರೆ. ಊರರ ಗ್ರಾಮಸ್ಥರು ಒಬ್ಬರು ಇವ್ರು ಯಾರನ್ನು ಕೇಳಿಲ್ಲ.
ಬಿಡ್ಬೇಡ್ರಿ. ಏನ್
ಯಾರು
ನಾವು ಅದನ್ನೇ ಹೇಳಿದ್ವಿ ಬೆಳಗ್ಗೆ, ಗ್ರಾಮಸ್ಥರು
ಟಾಮ್ ಟಾಮ್ ಮಾಡಿಸಿ ಸೇರಿಸಿ ಎಮ್ ಎಲ್ ಎರು ಲೋಕಲ್ ಮಾಜಿ ಎಮ್ ಎಲ್ ಎ ಎಲ್ಲ ತಡ್ರಿ ಸರ್. ನಿಮಗೆ ಅಧಿಕಾರ ಇದೆ ತಡ್ರಿ ಗುರುಗಳೇ, ನೀವು ಹೇಳ್ಬೇಡ್ರಿ. ಮಾಜಿ ಎಮ್ ಎಲ್ ಎ ಹಾಲಿ ಎಮ್ ಎಲ್ ಎ ಎಲ್ಲರನ್ನೂ ಸೇರ್ಸ್ಕೊಂಡು ಊರಾಗೆ ಪರ್ಮಿಷನ್ ಹಿಂಗ್ ಆಗಿದೆ, ಹಿಂಗ್ ಮಾಡ್ಬೇಕು ಅಂತ ಹೇಳಿ
ಹೇಳ್ತೀವಿ, ಹೇಳ್ತೀವಿ.
ಅದೆಲ್ಲ ದುಡ್ಡಿ ಮೇಲೆ ಇದೆ ಡೀಲ್ ಆಗಿರೋ.
ನನಗೆ ಗೊತ್ತು, ನಾನು ಹೇಳಿರೋದು ಬೆಳಗ್ಗೆ, ನಾನು ಬೆಳಗ್ಗೆ ನಾನು ಹೋಗಿಲ್ಲ, ಇಲ್ಲೇ ಇದ್ದೀನಿ ನಾನು.